ಅವ್ರು ಆಚೆ ಬರ್ಕೊಡ್ತಾರೆ.
ಆಚೆ ಬರ್ಕೊಡ್ತಾರ ಮಾತ್ರೆಗ?
ಇಲ್ಲ ಸರ್, ಇಲ್ಲೇ
ಇಲ್ಲೇ ಕೊಡ್ತಾರ?
ಇಲ್ಲ, ಇದ್ರೆ ಇಲ್ಲೇ ಇದ್ರೆ. ಹಾ.
ಇಲ್ಲ, ಬರ್ಕೊಡ್ತಾರೆ.
ಸಿ ಎವ್ರಿ ತಾಲೂಕು ಡಿಸ್ಟ್ರಿಕ್ಟ್ ಆಸ್ಪತ್ರೆ 25,000 ಪರ್ ಡೇ, ತಾಲೂಕು ಆಸ್ಪತ್ರೆ 10,000 ರೂಪಾಯಿ ಪರ್ ಡೇ. ನೀವೇ ಕೊಡ್ಬೇಕು ಅವತ್ತು. ನೀವು ಆಚೆ ಬರ್ಕೊಡಂಗಿಲ್ಲ. ನಾವು ಸರ್ಪ್ರೈಸ್ ಮಾಡಿದ್ವಿ, ನೀವು ಬಂದಿದೆ ಇಲ್ಲೋ ಗೊತ್ತಿಲ್ಲ. ನಿಮ್ಮ DHO surprise ಮಾಡಿಲ್ವಾ?
3 days 3 days.
3 days ಅಷ್ಟೇ ಚಾರ್ಜ್ ಕೊಡಿ ಸರ್.
ನೀವು ಬಂದು
1, 2, 3,
ಇಲ್ಲ, ಅದೆಲ್ಲ ರೆಸಿಡೆನ್ಸಿಯಲ್ ಅಲ್ವಾ?
ಇಲ್ಲ, ನೋಡಿ, ಅವು ಇಲ್ಲ.
ಸ್ಟಾಪ್ ಕೊಡ್ಬೋದು, ಸ್ಟಾಪ್ ಮಾಡ್ಬೋದು, ನಿಲ್ಸ್ಕೊಂಡು ಹೋಗ್ತಾ ಇರ್ಬೇಕು. ಅಲ್ಲಿ ನಿಲ್ಸ್ಬಿಟ್ಟು ಗಂಟೆಗಟ್ಟಲೆ ಈ ಥರ ಅಲ್ಲಿ ಮಾಡಂಗಿಲ್ಲ. ಎಲ್ಲ ಯಾವ್ದಾದ್ರು ಕೇಸ್ ಲಿಸ್ಟ್ ಮಾಡ್ರಿ, ಹಿಡಿಬೋದು, ಅಲ್ಲಿ ನಿಲ್ಸಂಗಿಲ್ಲ. ಅಷ್ಟು ಮಾಡ್ರಿ. ನಾನು ನೋಡ್ಬೋದು.
ಮಾಡ್ಕೊಟ್ಟಿದ್ದೀವಿ ಸರ್ ಅಲ್ಲಿ ಸೈಡಲ್ಲಿ ಫೋಟೋ ಹೊಡೆದು ಕೇಸ್ ಮಾಡಿ ಎಲ್ಲ ಮಾಡ್ತೀವಿ.
ರಿಜಿಸ್ಟರ್ ಮಾಡಿ ನಾವು ಒಂದು ಹಾಕ್ರಿ. ಎಲ್ಲ ಸರಿ. ಎಷ್ಟು ನಗು ಬಂದು ಎರಡು?
ಒಂದೇ.
ಒಂದೇ ಇಲ್ಲ ಆಂಬುಲೆನ್ಸು.
ಹಾಂ ಸರ್, ಒಂದೇ ಇರೋದು ನಮ್ದು. ಟೋಟಲ್ ಎರಡು.
ಅಂದ್ರೆ ಎರಡಂತೆ ಒಂದು.
ಒಂದು ನಗು
ಕಂಡೀಷನ್ ಇದೆ, ಇನ್ನೊಂದು ವರ್ಕಿಂಗ್.
ಅದು ಸರ್ ಇದೆ. ಅಂದ್ರೆ ಅದು
ಅದ್ಯಾವ ಪ್ರೈವೇಟ್?
ಸರ್, ಇಲ್ಲ ಸರ್, ನಾವೇ ಪ್ರೊಕ್ಯೂರ್ ಮಾಡಿರೋದು ಸರ್. ಒಂದು ನಗು ಮೂಗ ಇದೆ ಸರ್. ಅಂತಂದ್ರೆ ಎಕ್ಸ್ಕ್ಲೂಸಿವ್ಲಿ ಫಾರ್ ಹೆರಿಗೆ ರಿಲೇಟೆಡ್ ಮತ್ತೆ ಮಗುಗೆ ಸಂಬಂಧಪಟ್ಟಿದ್ದು ಸರ್. ಸೊ ಅದು ವರ್ಕಿಂಗ್ ಕಂಡೀಷನ್ ಇದೆ ಸರ್. ಇನ್ನೊಂದು ಎರಡು ಮಾಮೂಲಿ ಜನರಲ್ ಆಂಬುಲೆನ್ಸ್ ಒಂದು ವರ್ಕಿಂಗ್ ಇದೆ ಸರ್, ಇನ್ನೊಂದು ವರ್ಕಿಂಗ್ ಇಲ್ಲ.
ಇಲ್ಲಿ ಎಮರ್ಜೆನ್ಸಿ ಎಷ್ಟು ಪಾಪ್ಯುಲೇಷನ್ ಇದೆ?
ಬಸ್ ಸ್ಟ್ಯಾಂಡ್
ನೀವು ಒಂದೇ ಒಂದು
ನಾಗಮಂಗಲ ಟೌನ್ ಸರ್, ಟೌನ್ ಅಷ್ಟೇ.
ಇದು ತಾಲೂಕು ಸುತ್ತ ಅಲ್ಲಿ ಬರ್ತಾವ.
ಜಾಸ್ತಿ ಇದೆ ಟೌನ್. ಏನು ಇದು ನಗರ ಪುರಸಭೆ?
ಏ, ನೀವು ಏ ಅಣ್ಣ, ಆಂಬುಲೆನ್ಸ್ ಬರೀ ಟೌನಲ್ಲಿ ಮಾಡ್ತೀರಾ, ಅಲ್ಲಿಗೆಲ್ಲ ಹೋಗ್ತೀರಾ?
ಪುರಸಭೆ. ಹಳ್ಳಿ ಎಲ್ಲ ಇನ್ಕ್ಲೂಡ್ ಮಾಡಿದ್ರೆ ಸರ್ ಆಗುತ್ತೆ.
ಸರ್, ಇಲ್ಲ, ಆಸ್ಪತ್ರೆಯಿಂದ
ಟೌನ್ ಅಷ್ಟೇ ಸರ್ ನಾನು ಹೇಳ್ತಾ ಇರೋದು, ಹಳ್ಳಿಗಳೆಲ್ಲ.
ಅಂದ್ರೆ 108 ಒಂದಿದೆ ಸರ್. ಎಲ್ಲರೂ ಆಕ್ಸಿಡೆಂಟ್ ಆದ್ರೆ ಅವರು.
ಪುರಸಭೆಗೆ. ಹಳ್ಳಿಗಳು ಇನ್ಕ್ಲೂಡ್ ಮಾಡಿದ್ದಾರೆ ಸರ್.
ಪುರಸಭೆ ಇದೆಯಾ? ಇದೆಯಾ? ಇವತ್ತು ರಜಾ ಅವರಿಗೆ. ಎಷ್ಟು ಪೆಂಡಿಂಗ್ ಇದೆ?
ಸರ್?
ಎಷ್ಟು ಪೆಂಡಿಂಗ್ ಇದೆ ನಿಮ್ಮಲ್ಲಿ?
ಏನ್ ಪೆಂಡಿಂಗ್ ಇಲ್ಲ ಸರ್.
ಅಪ್ಲಿಕೇಶನ್ಸ್ ಎಲ್ಲ?
ಇಲ್ಲ, ಅದು ಆ ಥರ ರೊಟೀನ್ ವರ್ಕ್ ಎಲ್ಲ ಅಲ್ಲಲ್ಲೇ ಆಗುತ್ತೆ ಸರ್.
ಯಾವುದೂ ಇಲ್ಲ. ಖಾತಾ ಏನು ಪೆಂಡಿಂಗ್ ಇಲ್ಲ?
ಏನ್ ಪೆಂಡಿಂಗ್ ಇಲ್ಲ ಸರ್.
ಈ ಎನ್ಕ್ರೋಚ್ಮೆಂಟ್ ಎಷ್ಟಿದೆ?
ಎನ್ಕ್ರೋಚ್ಮೆಂಟ್ಸ್ಗಳು ಇದಾವೆ ಸರ್, ತೆರವುಗೊಳಿಸಕ್ಕೆ ಎಲ್ಲ ಮಾಡ್ತಾ ಇದೀವಿ ಸರ್.
ಎಲ್ಲ ಮಾಡ್ತಾ ನೋಟಿಸ್ ಕೊಟ್ಟು ಎವಿಕ್ಷನ್ ಮಾಡ್ಬೇಕಲ್ಲ.
ತುಂಬಾ ತೆರವುಗೊಳಿಸಿದೀವಿ ಸರ್, ಮತ್ತೆ ತೆರವುಗೊಳಿಸ್ತೀವಿ ಸರ್.
ಎಷ್ಟಿದೆ ಎನ್ಕ್ರೋಚ್ಮೆಂಟ್ ಅಂದಾಜು?
ತುಂಬಾ ಇದೆ ಸರ್ ಇದು ನಾಗಮಂಗಲದಲ್ಲಿ.
ತುಂಬಾ ಅಂದ್ರೆ ಎಷ್ಟು?
ಒಂದು 2000, 3000,
ಎಷ್ಟಿದೆ?
ಇಲ್ಲ ಸರ್, ಅಷ್ಟೊಂದಿಲ್ಲ ಸರ್, ಅಷ್ಟೊಂದಿಲ್ಲ ಸರ್.
1000.
ಖಾತೆಗಳು ಎಷ್ಟಿದೆ?
ಖಾತೆಗಳು 12,500 ಇದೆ ಸರ್.
ಹಾ, ಮತ್ತೆ ಈಗ ಎಷ್ಟು ವೈಲೇಷನ್ ಇದೆ ಹೇಳಿ.
ವೈಲೇಷನ್ಸ್ ಎಲ್ಲ ಆ ಥರ ಎಲ್ಲ ಏನಿಲ್ಲ ಸರ್.
ಲೈಸೆನ್ಸ್ ಎಷ್ಟು ಕೊಟ್ಟಿದ್ದೀರಾ ಹೇಳಿ. ಅಂಡರ್ ಕನ್ಸ್ಟ್ರಕ್ಷನ್ ಎಷ್ಟಿದೆ? ಯಾರು ಇಂಜಿನಿಯರು?
ಡಿವಿಯೇಷನ್ ಎಷ್ಟಿದೆ?
ಸರ್,
ಡಿವಿಯೇಷನ್ ಎಷ್ಟು?
ಡಿವಿಯೇಷನ್ಸ್ ಎಷ್ಟಿದೆ?
ಡಿವಿಯೇಷನ್ಸ್ ಏನಿಲ್ಲ ಸರ್, ಏನಿಲ್ಲ ಸರ್.
ಏನಿಲ್ಲ. ಇಂಜಿನಿಯರ್ ಇಲ್ವಾ?
ಇಂಜಿನಿಯರ್ ಇದ್ದಾರೆ ಸರ್.
ಕರೀರಿ ಮತ್ತೆ.
ಕಿರಣ್.
ನಮ್ಮ ವಿಶ್ವ ಪರಿಸರ ದಿನ ಮಾಡೋಕ್ಕೆ ನಿಮ್ಮ ನಾಗಮಂಗಲ ಬೆಟ್ಟದಲ್ಲಿ ಹೋಗಿದ್ದೀವಿ. 5,000 ಗಿಡ ಹಾಕ್ಸಿದ್ದೀನಿ. ಅಲ್ಲಿ ಎಲ್ಲ ಮುಗಿದ ಮೇಲೆ ನೋಡಿದೆ ಟೈಮಿಂಗು, ಊಟ ಟೈಮು, ಊಟ ಮಾಡಿಬಿಟ್ಟು ಹಂಗೆ ಹೋಗ್ಬಾರ್ದು, ಸ್ವಲ್ಪ ಜೀರ್ಣ ಆಗಲಿ ಅಂತ ಹೇಳ್ಬಿಟ್ಟು. ಇದು ನನ್ನ ಸ್ವಾರ್ಥನೂ ಇದೆ, ಸ್ವಲ್ಪ ಜನ ಸಹಾಯ ಆಗ್ಬೇಕು ಅಂತ. ನನ್ನ ಸ್ವಾರ್ಥ ಏನು ಅಂದರೆ, ಊಟ ಮಾಡಿದ ತಕ್ಷಣ ಕಾಲು ಕುತ್ಕೊಂಡು ಚೆನ್ನಾಗಿ ಕಾಣಲ್ಲ, ಸ್ವಲ್ಪ ವಾಕ್ ಮಾಡೋಣ. ಎಲ್ಲ ವಾಕ್ ಮಾಡ್ದಂಗೆ ಆಯಿತು. ಸ್ವಲ್ಪ ಏನೇನು ಪರಿಸ್ಥಿತಿ ಬಸ್ ಸ್ಟ್ಯಾಂಡಲ್ಲಿರುತ್ತೆ, ಆಮೇಲೆ ಏನೇನು ಪರಿಸ್ಥಿತಿ ನಮ್ಮ ಆಸ್ಪತ್ರೆಗಳಿದೆ, ಜನ ಜಾಸ್ತಿ ಅಲ್ಲಿ ಹೋಗೋದಲ್ವಾ, ಅದು ನೋಡಿದಾಗ ಆಸ್ಪತ್ರೆ ಪರಿಸ್ಥಿತಿ ಸರಿ ಇಲ್ಲ, ಇಲ್ಲಿ ಉರುವೇ ಇಲ್ಲ. ನಾನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಇದನ್ನು. ಆಸ್ಪತ್ರೆ ರಿಪೋರ್ಟ್ ತಗೊಂಡು ಅದು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ನಾನು ತಗೊಂಡಿದ್ದೀನಿ.
ಸರ್.
800 1000 ಗಿಡ ಅವತ್ತು ನೆಟ್ಟಿದ್ದಾರೆ. ಈ ಮಳೆ ಕಾಯ್ತಾ ಇದ್ದಾರೆ ಅವರು.
ಹೇಳ್ತಾರೆ.
ಅಲ್ಲಿ ಜನ ಇದ್ದಾರೆ ಪಾಪ, ಅವರು ಕೆಲಸದವರು. 5,000 ಗಿಡ ಹಾಕ್ತಾರೆ, ಬಿಡೋದಿಲ್ಲ ನಾವು.
ಸರ್, ಈಗ
ನಮ್ಮ ಜನಗಳಿಂದ ಸ್ಟಾರ್ಟ್ ಆಗ್ಬೇಕು. ಜನಗಳಿಂದ ಬದಲಾವಣೆ ಆಗದೆ ನಾನು ಏನ್ ಮಾಡೋಕ್ಕಾಗತ್ತೆ ನಿಮ್ಮನ್ನ?
ಅಧಿಕಾರಿಗಳ
ಕೆಲಸ ಮಾಡಲೇಬೇಕು, ನಾವು ಬಿಡೋದಿಲ್ಲ.
ನಾವೇನ್ ಮಾಡಕ್ಕಾಗುತ್ತೆ
ಕಾನೂನುಬದ್ಧವಾಗಿ ಅವರು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ಕಾನೂನುಬದ್ಧವಾಗಿ ಏನೇನು ಬೇಕಾ ಲೋಕಾಯುಕ್ತ ಆಗ್ತಲ್ಲ, ಏನ್ ಪ್ರಾವಿಷನ್ ಅದ್ರ ಪ್ರಕಾರ ನಾವು ಮಾಡ್ತೀವಿ, ಬಿಡೋದಿಲ್ಲ.
ಸರ್? ಜನ
ಆಗ್ಬೇಕು ಸರ್, ನಮ್ಮ ಪ್ರೆಸ್ ಅವರು ಬದಲಾವಣೆ ಆಗ್ಬೇಕು ಸರ್. ನೋವಿನಿಂದ ಹೇಳ್ತೀನಿ, ಎಲ್ಲ ಅಂಗಗಳು ವೀಕ್ ಆಗ್ಬಿಟ್ಟವೆ. ಅದಕ್ಕೆ ಜನ ಕಾರಣ, ಜನ ಸ್ವಾರ್ಥಿಗಳು ತನ್ನ ಸ್ವಂತಕ್ಕೋಸ್ಕರ ಏನ್ ಬೇಕಾ ಮಾಡ್ತಾರೆ. ನಾನು ಅಸಹ್ಯ ಕೇಳ್ತಾ ಇಲ್ಲ, ಒಂದು ಹೋಪ್ ಇದೆ ನನಗೆ, ಜನಗಳು ಬದಲಾವಣೆ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅದಕ್ಕೆಲ್ಲ ನಮ್ಮ ಪ್ರೆಸ್ ಅವರು, ನಮ್ಮ ಲೆಜಿಸ್ಲೇಟರ್ಸು, ಜನಗಳು, ನನ್ಗೆ ಯಾರು ಮಾಡಿದ್ರೆ ಪರವಾಗಿಲ್ಲ, ಜನ ನೀವು ಸಪೋರ್ಟ್ ಮಾಡ್ರಿ ಸರ್, ಮಾಡ್ತೀವಿ.
ಸರ್.
ಅದು ಮಾಡ್ತಾರೆ, ಕೋರ್ಟ್ ಇದೆ, ಕಚೇರಿ ಇದೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೀರಿ? ಸಿ ಫ್ರೀಡಮ್, ನೀವು ಯಾರಿಗೂ ಬಗ್ಗಂಗಿಲ್ಲ.
ಸರ್, ಎಲ್ಲಿ ಸರ್? ಸರ್.